ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಅತ್ಯಾಧುನಿಕ ಕರ್ತವ್ಯ ಭವನ ಉದ್ಘಾಟಿಸಿದ ಪ್ರಧಾನಿ narendra modi, ಸ್ಮಾರ್ಟ್ ಕಾರ್ಡ್ ಮೂಲಕ ಹೈಟೆಕ್ ಎಂಟ್ರಿ, ಸೆಂಟ್ರಲ್ ವಿಸ್ಟಾದ ಪ್ರಥಮ ಸಚಿವಾಲಯದ ಕಟ್ಟಡ. ಭಾರತದ ಮೇಲೆ ಮತ್ತೆ ಶೇಕಡ 25ರಷ್ಟು ಸುಂಕ ವಿಧಿಸಿದ ಅಮೆರಿಕ, ಟ್ರಂಪ್ ಸುಂಕ ಶೇಕಡ 50ಕ್ಕೆ ಏರಿಕೆ, ಐಟಿ ಔಷಧ ಕ್ಷೇತ್ರಕ್ಕೆ ಹೊಡೆತ. ಉತ್ತರ ಕಾಶಿ ಮೇಘಸ್ಫೋಟ, 190 ಮಂದಿ ರಕ್ಷಣೆ, ಪ್ರತಿಕೂಲ ಹವಾಮಾನ, ಮಳೆ ನಡುವೆಯೂ ರಕ್ಷಣಾ ಕಾರ್ಯ, 6 ಮಂದಿ ಸಾವು, ಇನ್ನೂ 15 ಮಂದಿ ನಾಪತ್ತೆ. ಹಬ್ಬಕ್ಕೆ ಹೂವು ಹಣ್ಣುಗಳ ಬೆಲೆ ಏರಿಕೆ, ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆಯಲ್ಲಿ ಕೆ.ಆರ್.ಮಾರುಕಟ್ಟೆಯಲ್ಲಿ ಖರೀದಿ ಜೋರು. ಟೆಸ್ಟ್ Ranking 15ನೇ ಸ್ಧಾನಕ್ಕೆ ಸಿರಾಜ್, ಬೌಲರ್ಗಳ ವಿಭಾಗದಲ್ಲಿ ಅಗ್ರಸ್ಥಾನದಲ್ಲಿ ಮುಂದುವರೆದ ಜಸ್ಪ್ರೀತ್ ಬೂಮ್ರಾ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸುರಕ್ಷತೆಗೆ ವಾಟ್ಸ್ಆಪ್ ಹೊಸ ಕ್ರಮ. ರಾಜ್ಯದಲ್ಲಿ ಇನ್ನೂ 4 ದಿನ ಮಳೆ. ಜಾತಿ ಗಣತಿಗೆ 624 ಕೋಟಿ ವೆಚ್ಚಕ್ಕೆ ಪ್ರಸ್ತಾವನೆ, ಹಿಂದುಳಿದ ವರ್ಗಗಳ ಆಯೋಗದಿಂದ ಪ್ರಸ್ತಾವನೆ ಸಲ್ಲಿಕೆ. ಇಂದು ಕ್ಯಾಬಿನೆಟ್ನಲ್ಲಿ ಸಾಮಾಜಿಕ ಶೈಕ್ಷಣಿಕ ಮರು ಸಮೀಕ್ಷೆ ಬಗ್ಗೆ ನಿರ್ಧಾರ. ಸಿಬಿಎಸ್ಇ ಪರೀಕ್ಷೆಗೆ ಶೇಕಡ 75ರಷ್ಟು ಹಾಜರಾತಿ ಕಡ್ಡಾಯ, ನಿಯಮ ಪಾಲಿಸುವಂತೆ ಶಾಲೆಗಳಿಗೆ ಕಟ್ಟುನಿಟ್ಟಿನ ಸೂಚನೆ. Bengaluru Chennai corridor express highway August 10ರಿಂದ toll ಶುಲ್ಕ ವಸೂಲಿ, ಏಕಮುಖ ಸಂಚಾರ 71 ಕಿಲೋಮೀಟರ್ಗೆ 185 ರೂಪಾಯಿ ದರ ನಿಗದಿ.